ವಿಶ್ವದಲ್ಲಿ ಇವರು ಶಾಂತಿ ಪ್ರಿಯರು ಮತ್ತೆ ಹಿಂಸೆಯನ್ನ ವಿರೋಧ ಮಾಡುವಂಥವರು, ನಾನ್ ವೈಲೆನ್ಸ್, ಈ ರೀತಿ ನಮ್ಮನ್ನು ಗುರುತಿಸ್ತಾರೆ. ಇತಿಹಾಸದ ಪುಟಗಳನ್ನು ನೋಡಿದ್ರೆ ಭಾರತ ದೇಶ ಯಾವ ಕಾಲಕ್ಕೂ ಯಾವುದೇ ನೆರೆ ರಾಜ್ಯದ ಮೇಲೆ ಯುದ್ಧವನ್ನ ಮಾಡಿದ್ದು, ಎನ್ಕ್ರೋಚ್ಮೆಂಟ್ ಮಾಡಿದ್ದು ಕಂಡುಬರೋಲ್ಲ. ಆದರೆ ಇತಿಹಾಸವನ್ನು ಕೆಣಕಿ ನೋಡಿದ್ರೆ ನೂರಾರು ಬಾರಿ ಭಾರತ ದೇಶದ ಮೇಲೆ ದಾಳಿಗಳು, ಇಸ್ಲಾಂ ದಾಳಿಗಳು ಹೆಚ್ಚಿನ ರೀತಿಯಲ್ಲಿ, ಮತ್ತೆ ಇಸಾಯಿ ದಾಳಿಗಳು, ಪಾರ್ಸಿ ದಾಳಿಗಳು, ಗ್ರೀಕರ ದಾಶಿ ದಾಳಿಗಳು ನಮ್ಮ ದೇಶದ ಮೇಲೆ ಆಗಿರುವಂಥದ್ದನ್ನ ನಾವೆಲ್ಲ ಇತಿಹಾಸದಲ್ಲಿ ಓದ್ತೀವಿ. ಇಷ್ಟೆಲ್ಲ ದಾಳಿಗಳ ನಡುವೆಯೂ ಕಳೆದ ಒಂದು ವರ್ಷ, ಒಂದು ಸಾವಿರ ವರ್ಷಗಳಲ್ಲಿ ಭಾರತ ದೇಶ ತನ್ನ ಮೂಲ ಸಂಸ್ಕೃತಿ, ರಾಷ್ಟ್ರೀಯತೆ, ಹಿಂದುತ್ವದ ನೆಲೆಯಲ್ಲಿ ಭಕ್ತಿ ಚಳವಳಿಯ ಮುಖಾಂತರ ಭಾರತದ ಅಸ್ಮಿತೆಯನ್ನ ಇಲ್ಲಿಯವರೆಗೂ ಎತ್ತಿ ಹಿಡಿರುವಂಥದ್ದನ್ನ ಇಡೀ ವಿಶ್ವ ಗಮನಿಸ್ತಾ ಇದೆ. ಭಾರತ ದೇಶ ವಿದೇಶಿಗಳಿಗೆ ಉಗ್ರರನ್ನ ಕಳಿಸೋಲ್ಲ. ಭಾರತ ದೇಶ ನೆರೆ ದಾಸ ದೇಶಗಳಿಗೆ ಬಂದೂಕುಗಳನ್ನ, ಗುಂಡುಗಳನ್ನ ಕಳಿಸೋಲ್ಲ. ನಾವು ಕಳಿಸಿರುವಂಥದ್ದು ಶಾಂತಿ ಮಂತ್ರವನ್ನ, ನಾವು ಕಳಿಸಿರುವಂಥದ್ದು ಯೋಗದ ಮುಖಾಂತರ ಶಾಂತಿಯನ್ನ ಇಡೀ ವಿಶ್ವದಲ್ಲಿ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದನ್ನ, ನಮ್ಮ ಚಿಂತನೆಗಳನ್ನ ಬಿತ್ತರಿಸುವಂತ ಕೆಲಸವನ್ನ ಬಹಳ ಯಥಾಯೋಗ್ಯವಾಗಿ ನಮ್ಮ ರಾಷ್ಟ್ರೀಯ ಸಂತರು ರಾಷ್ಟ್ರೀಯ ಅಸ್ಮಿತೆಯನ್ನ ಹಿಡಿಯೋ ದೃಷ್ಟಿಯಲ್ಲಿ ನಾವು ಇಲ್ಲಿಯವರೆಗೆ ಕೆಲಸ ಮಾಡಿದ್ದೀವಿ. ಇಂತಹದರಲ್ಲಿ ರಾಹುಲ್ ಗಾಂಧಿ immatured politician, immatured and irresponsible politician made a very insulting statement against the Hindu Samaja, Hindu Dharma, Hindu ಜನರ ಭಾವನೆಗಳಿಗೆ ತುಂಬಾ ನೋವಾಗಿದೆ, ಅವಮಾನವಾಗಿದೆ. ಆದ್ದರಿಂದ ಅದನ್ನ ನಾವು ಖಡಾಖಂಡಿತವಾಗಿ ಉಗ್ರ ಶಬ್ದಗಳಲ್ಲಿ ಖಂಡಿಸ್ತೀವಿ ಅನ್ನುವಂತ ಮಾತನ್ನ ನಿಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. Thank you very much.
ಮಾತಾಡೋದು ಸಾಕಲ್ಲ.
Okay sir. Mangaluru. Okay sir.
ನೋಡ್ರಿ, ಒಂದು ಸಮಸ್ಯೆ ಅಂದ್ರ ನಿನ್ನೆ ಪಾರ್ಲಿಮೆಂಟ್ ನಲ್ಲಿ ವಿರೋಧಿ ಪಕ್ಷ ನಾಯಕರು ಸನ್ಮಾನ್ಯ
ಟೇಬಲ್ ಜಾಗಿ ಬಿಡಪ್ಪ.
ರಾಹುಲ್ ಗಾಂಧಿ ಅವರು ಹಿಂದೂಗಳ ಹಿಂಸಾಚಾರಿ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಹಿಂಸಾಚಾರ ಆಗ್ತದೆ ಅಲ್ಲಿ ಕಾರಣೀಭೂತಿದ್ದವ್ರು ಅಂದ್ರ ಹಿಂದೂಗಳ ಅಂತ ಹೇಳ್ತಾರೆ. ಆ ವಕ್ತವ್ಯವನ್ನು ನಾವು ಖಂಡಿಸ್ ಕೇಳ್ಬೇಕಂತ ನಾವು ನಮ್ದು ಇವತ್ತಿನ ಬೇಡಿಕೆ. ಎಲ್ಲಿ ತನಕ ಅವರು ಮಾಫಿ ಕೇಳುವುದಿಲ್ಲ ಅಲ್ಲಿ ತನಕ ಹೋರಾಟ ನಾವು ಜಾರಿ ಮಾಡ್ತೀವಿ. ಗುಡಿ ಗುಡಿ ಅಡ್ಡಾಡೋದು, ಆಶೀರ್ವಾದ ತಗೊಳಕ್ ಹೋಗುದು, ಹಿಂದೂ ದೇವರಿಗೆ ನಮಸ್ಕಾರ ಮಾಡುದು, ಆಶೀರ್ವಾದ ಮೇಲೆ ಮತ್ತೆ ಹಿಂದೂಗಳು ಬೈಯೋದು. ಅದು ಇತಿಹಾಸ ನೋಡಿದ್ರ ದಾಳಿಗಳು ಎಷ್ಟು ಅದು ಜಿರಳಿ ಸರಳ ಆಗುತ್ತೆ. ಬಹಳಷ್ಟು ಈ ದೇಶದಲ್ಲಿ ಪ್ರಯತ್ನ ಆಯ್ತು ಹಿಂದೂಗಳು ಇಲ್ಲಿಂದ ಓಡಿಸ್ಬೇಕಂತ. ಬಂದೀವಿ. ಹಿಂದೂಗಳ ಒಕ್ಕಟ್ಟಿರ್ತಾರು, ಯಾರು ಸಮಾಜ ಮೇಲೆ ಅನ್ಯಾಯ ಮಾಡ್ಲಾರದನ್ನ ಇರ್ತಾರು, ಅಹಿಂಸಾವಾದಿ ಹಿಂದೂಗಳು ಅದಾರ ಗೊತ್ತದ. ಆದ್ರೆ ಸಾವಿರಾರು ವರ್ಷ ಪ್ರಯತ್ನ ಆದ್ರೆ ಅಲ್ಲಿ ಗುಡಿಗಳನ್ನ ಡಿಸ್ಟ್ರಾಯ್ ಮಾಡೋದು ಪ್ರಯತ್ನ ಆತ. ಆದ್ರೆ ಸಾವಿರಾರು ವರ್ಷದಿಂದ ಇವತ್ತು ತನಕ ನೋಡ್ತೀವಿ ಇದೇನು ಪ್ರಯತ್ನ ನಡೆದದ, ಅದ ಪ್ರಯತ್ನ ರಾಹುಲ್ ಗಾಂಧಿ ಅವರು ಇವತ್ತು ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಬಾಕಿ ಎಲ್ಲಾರು ಒಕ್ಕಟ್ಟಾಗಿ ತಮ್ಮ ಕಡೆ ಬರ್ತಾರ, ಹಂಗಲ್ಲ. ಹಿಂಗಾದ್ರ ಬರುವ ಕಾಲದಲ್ಲಿ ಇನ್ನೊಂದು ಇನ್ನೂ ಯಾರ್ಯಾರ ಪಾರ್ಟಿ ಅವ್ರ ಜೋಡಿ ಅದಾರಲ್ಲ ಅವರು ತಿಳ್ಕೋಬೇಕು, ಇಂಥ ವಕ್ತವ್ಯ ಕೊಡೋರ್ ಪಾರ್ಟಿಗೆ ನಾವು ಸಪೋರ್ಟ್ ಮಾಡ್ಬೇಕೇನಿಲ್ಲ. ಯಾವ ಮಟ್ಟ ತನಕ ಹೋಗ್ತಾರಂದ್ರ ಹಿಂದೂಗಳ ಆತಂಕವಾದಿ ಬರುವ ಕಾಲದಲ್ಲಿ ಇದು ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ. ಅವ್ರ ಮಾಫಿ ಕೇಳ್ಬೇಕಂತ ಇವತ್ತಿನ ಇವತ್ತು ನಾವು ಕೇಳ್ಕೊಡ್ತೀವಿ.
Thank you.
Parliament ನಲ್ಲಿ ಕೇಳ್ಬೇಕು.
Next ಮಾಡ್ರಿ.
ಪ್ರಕಾರ ಯಾವ ದಿವಸ ಮಾಡುದು ಎಲ್ಲಾರು ಡಿಸೈಡ್ ಮಾಡಿ ಮಾಡ್ತೀವಿ.
ಏ ಏ ಅದು ಬಿಡುದಿಲ್ಲ. ಹಿಂದೂ ಸಂಘಟನೆ ಅವ್ರು ಮಾಡ್ತಾರೋ, ಭಾರತೀಯ ಜನತಾ ಪಾರ್ಟಿನವ್ರು ಮಾಡ್ತಾರೋ, ಎಲ್ಲಾರು ಒಕ್ಕಟ್ಟಾಗಿ ಇದು ಬೆ- ಇದು ಇದು ಹೋರಾಟ ಅವಕಾಶ ಕೊಡುದಿಲ್ಲ. ಬರೋ ಕಾಲದಲ್ಲಿ ಇಂಥ ಮಾತು ಅವ್ರ ಬಾಯಿಲೆ ಬರಬಾರ್ದು ಅಂತ ನೋಡ್ತೇವೆ.
ज्या विचारासाठी छत्रपती
ಅವ್ ಕೇಂದ್ರ.
छत्रपती शिवाजी महाराज लढवलेत, हिंदुस्थानामध्ये हिंदू साम्राज्य निर्माण केलेत, त्या विचारधारेला फार वाईट इन्सल्ट केलेला आहे राहुल गांधी. त्यामुळे हे सहन होणार नाही कोणाला आणि ह्यांच्या विरुद्ध प्रतिकार होणार आणि त्याला धडाव शिकवणार, हे नक्कीच आहे. चला.